ವಿಜಯಪುರ ಪಟ್ಟಣದ ಕಾಂಗ್ರೆಸ್ ಮುಖಂಡ ಹಾಗೂ ಯುವ ನಾಯಕ ಮಧುರವರ ಹುಟ್ಟುಹಬ್ಬದ ಶುಭಾಶಯಗಳು. ವಿಜಯಪುರ ಪಟ್ಟಣದ ಎಂಎಸ್ ಫುಡ್ ಅಂಡ್ ಬೆವರೇಜಸ್ನ ಕಂಪನಿ ಮಾಲೀಕರಾದ ಮಧು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಮ್ಮ ಅಭಿಮಾನಿಗಳು ಕೋರಿದ್ದಾರೆ. ದೇವರು ಅವರಿಗೆ ಐಶ್ವರ್ಯ.
ವಿಜಯಪುರ ವಿಜಯಪುರ ಪಟ್ಟಣ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ ಮಾಡಲಾಯಿತು. ವಿಜಯಪುರ ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಬಾಲಕಿಯರ ಶಾಲಾ ಆವರಣದಲ್ಲಿ ಹಾಗೂ ವಿಜಯಪುರ ಸಮೀಪದ ಚೀಮಂಗಲ ಪ್ರೌಢಶಾಲೆ ಆವರಣದಲ್ಲಿ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಶಾಲಾ ಮಕ್ಕಳೊಂದಿಗೆ ಸಡಗರ ಸಂಭ್ರಮದಿಂದ ಆಚರಿಸಿದರು. ವಿಜಯಪುರ ಪಟ್ಟಣ ಸರ್ಕಾರಿ ಮಾದರಿ ಹೆಣ್ಣುಮಕ್ಕಳ ಪ್ರಾಥಮಿಕ ಪಾಠಶಾಲೆಯಲ್ಲಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ದೀಪರವರಿಂದ ಯೋಗ ಶಿಕ್ಷಣವನ್ನು ಮಕ್ಕಳಿಗೆ ತಿಳಿಸಲಾಯಿತು. ವಿಜಯಪುರ ಸಮೀಪದ ಸರ್ಕಾರಿ ಪ್ರೌಢಶಾಲೆ ಚೀಮಂಗಲ ಗ್ರಾಮದಲ್ಲಿ Vijayapura Senior Chamber International Vijayapura Legion ವತಿಯಿಂದ ಅಧ್ಯಕ್ಷರಾದ ಅನೀಸ್ ಹಾಗೂ ಶಿವಕುಮಾರ್ ಇತರರಿಂದ ಮಕ್ಕಳಿಗೆ.